ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ನಿಮ್ಮೆಲ್ಲರ ಫೇವ್ರೇಟ್ ಸೆಕ್ಟರ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಇವತ್ತು ಈ ಸೆಕ್ಟರ್ ತುಂಬ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತು. ಜೊತೆಗೆ ಕೆಲವೊಂದು ಅಪ್ಡೇಟ್ಸ್ಗಳು ಬಂದಿದ್ದಾವೆ, ಎಸ್ಪೆಷಲಿ ನ್ಯೂಸ್ ಅಂತ ಹೇಳ್ಬೋದು ಅಥವಾ ಎಕ್ಸ್ಪರ್ಟ್ಸ್ ಒಪಿನಿಯನ್ಸ್ ಅಂತ ಹೇಳ್ಬೋದು. ನೋಡೋಣ, ಅವೆಲ್ಲನೂ ಕೂಡ ತಿಳ್ಕೊಂಡು ನಾವೇನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಮೊದಲಿಗೆ ನಾನು ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಾನು ಕವರ್ ಮಾಡ್ತಿರೋಂಥ ಸೆಕ್ಟರ್ ಯಾವುದು ಅಂತ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ ಈಗಾಗಲೇ. ಗೊತ್ತಿಲ್ಲ ಅಂದರೆ ನೋಡ್ಬೋದು, ರೈಲ್ವೆಗೆ ಸಂಬಂಧಿಸಿದ ಸ್ಟಾಕ್ಗಳು ಅಥವಾ ರೈಲ್ವೆ ಸೆಕ್ಟರ್ನ ಸ್ಟಾಕ್ಗಳ ಬಗ್ಗೆ ನಾನು ಕವರ್ ಮಾಡ್ತಾ ಇದ್ದೀನಿ. ಈಗಾಗಲೇ ನಮಗೆ ಗೊತ್ತಿದೆ, ಎಲ್ಲ ಸ್ಟಾಕ್ಗಳು ಕೂಡ ಇತ್ತೀಚಿನ ದಿನಗಳಲ್ಲಿ ಎಸ್ಪೆಷಲಿ ಬಜೆಟ್ನ ನಂತರ ಡೌನ್ ಫಾಲ್ ಅನ್ನು ಕಂಡಿದ್ದಾವೆ. ಜೊತೆಗೆ ಇವತ್ತು ಒಳ್ಳೆ ರಿಕವರಿ ಕೂಡ ಈ ಸ್ಟಾಕ್ಗಳಲ್ಲಿ ಕಂಡು ಬಂದಿದೆ. ನಾವು ಈ ಸ್ಟಾಕ್ಗಳ ರಿಕವರಿ ಬಗ್ಗೆ ಆಗಲಿ ಅಥವಾ ಈ ಸ್ಟಾಕ್ಗಳು ಎಲ್ಲಿವರೆಗೂ ರ್ಯಾಲಿ ಹೋಗ್ಬೋದು ಅಥವಾ ಡೌನ್ ಆಗ್ಬೋದಾ ಮತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಬಹುಮುಖ್ಯವಾಗಿ ಲಾಂಗ್ ಟರ್ಮ್ ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡ್ಬೋದು, ಇದು ನಮಗೆ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಮಾರ್ಕೆಟ್ ಅಲ್ಲಿ ಕ್ರಾಶ್ ಆಗ್ಬೋದು, ದೊಡ್ಡ ಮಟ್ಟದ ರ್ಯಾಲಿ ಬರ್ಬೋದು, ಕನ್ಸಾಲಿಡೇಟ್ ಆಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ಆದ್ರೆ ಲಾಂಗ್ ರನ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ, ಆ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಏನೆಲ್ಲ ಕಾರಣಗಳು ಇಂಪಾರ್ಟೆಂಟ್ ಆಗ್ತವೆ, ಏನೆಲ್ಲ ಅಪ್ಡೇಟ್ಸ್ ಇಂಪಾರ್ಟೆಂಟ್ ಆಗುತ್ತೆ, ಇದ್ರ ಬಗ್ಗೆ ಕವರ್ ಮಾಡುವಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಇವತ್ತಿನ ರೈಲ್ವೆ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿಕೊಂಡು ಇತರ ವಿಚಾರಗಳನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಇವತ್ತಿನ RVNL ನ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ 9.5% ರ್ಯಾಲಿ ಇವತ್ತು RVNL ಅಲ್ಲಿ ಕಂಡು ಬಂದಿದೆ. ಇನ್ ಕೇಸ್ 1 ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 6% ಈಗ ಡೌನ್ ತೋರಿಸ್ತಾ ಇದೆ. ಹಾಗೆ 6 ಮಂತ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಿದ್ರೆ ಈಗಲೂ ಕೂಡ 43% ಪಾಸಿಟಿವ್ ಇದೆ. ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ 27-28% ಡೌನ್ ಆಗಿತ್ತು. ಅದರ ನಂತರ ಈಗ ಎಸ್ಪೆಷಲಿ ಇವತ್ತು 9.5% ರಿಕವರಿ ನಂತರ 20% ಅಥವಾ 21% ಡೌನ್ ಫಾಲ್ ನಮಗೆ ನೋಡ್ಲಿಕ್ಕೆ ಕಾಣ್ತಾ ಇದೆ. ಸೊ RVNL ಅಲ್ಲಿ ಒಳ್ಳೆ ಬೌನ್ಸ್ ಬ್ಯಾಕ್ ಇವತ್ತು ಕಂಡು ಬಂದಿದೆ. ಹಾಗೆ ತುಂಬಾ ಜನ ಕೇಳ್ಬೋದು, ಇದೇ ರೀತಿ ಪರ್ಫಾರ್ಮೆನ್ಸ್ ನಾಳೆ ಕೂಡ ಇರುತ್ತಾ ಅಂತ. ಈ ಪ್ರಶ್ನೆ ಬಂದೇ ಬರುತ್ತೆ. ಇದಕ್ಕೆ ಉತ್ತರ ಖಂಡಿತ ನನಗೂ ಗೊತ್ತಿಲ್ಲ. ನಾನು ಈಗ ತಾನೇ ಹೇಳಿದೆ, ಮಾರ್ಕೆಟ್ ಅಲ್ಲಿ ಏನಾಗುತ್ತೆ ಅಂತ ಯಾರು ಹೇಳಲಿಕ್ಕಾಗೋದಿಲ್ಲ, ಆದಾಗ್ಲೇ ನಮಗೆ ಗೊತ್ತಾಗೋದು. ಇವತ್ತು ರ್ಯಾಲಿ ಬಂತು, ಯಾರು ಅಂದ್ಕೊಂಡಿದ್ರು ನಿನ್ನೆಯ ಪರ್ಫಾರ್ಮೆನ್ಸ್ ನಂತರ ಇವತ್ತು ಈ ರೀತಿ ರ್ಯಾಲಿ ಬರುತ್ತೆ ಅಂತ? ಸೊ ಅದನ್ನ ಯಾರು ಹೇಳಲಿಕ್ಕಾಗೋದಿಲ್ಲ. ಸೊ ರ್ಯಾಲಿ ಬಂತು, ಎಂಜಾಯ್ ಮಾಡಬೇಕು. ಡೌನ್ ಆದಾಗ it's okay, down ಆಯ್ತು ಅಂತ ಆ ಸಮಯದಲ್ಲೂ ಕೂಡ ನಾವು ಪೇಷನ್ಸ್ ಅನ್ನ ಕಾಪಾಡ್ಕೊಳ್ಬೇಕು. ಸೊ ಆಗ್ಲೇ ಈ ರೀತಿಯ ರಿಕವರಿನ ನೋಡ್ಲಿಕ್ಕೆ ಸಾಧ್ಯ ಆಗೋದು. ಇವತ್ತು ಒಳ್ಳೆ ರಿಕವರಿ RVNL ಅಲ್ಲಿ ಕಂಡು ಬಂತು. ನೆಕ್ಸ್ಟ್ IRFC ನೋಡ್ಬೋದು, ಇಲ್ಲಂತೂ 13% ರ್ಯಾಲಿ ಕಂಡು ಬಂದಿದೆ. ಇನ್ ಕೇಸ್ ಇಲ್ಲಿನ 1 ಮಂತ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 1 ಮಂತ್ ಅಲ್ಲಿ ನೋಡ್ಬೋದು 11% ಡೌನ್ ತೋರಿಸ್ತಾ ಇದೆ. 6 ಮಂತ್ಸ್ ಅಲ್ಲಿ 77%. ಹಾಗೆ ನಾವು ಇದರ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು 29% ಅಥವಾ 30% ಅಂತಾನೆ ಅಂದ್ಕೊಳ್ಬೋದು, ರೌಂಡ್ ಫಿಗರ್. 30% ಡೌನ್ ಇದ್ದಂತ ಸ್ಟಾಕ್ ಇವತ್ತಿನ ರ್ಯಾಲಿಯ ನಂತರ 20%ಗೆ ಬಂದ್ಬಿಟ್ಟಿದೆ. ಗೊತ್ತಿಲ್ಲ ನಾಳೆ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ, ಮುಂದಿನ ವಾರ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ. ಬಟ್ ನಾವು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡೋದಾದ್ರೆ ನಮಗೆ ಕಂಪನಿಯ ಫಂಡಮೆಂಟಲ್ಸ್ ಇಂಪಾರ್ಟೆಂಟ್ ಆಗುತ್ತೆ. ನಾವು ವಿಡಿಯೋದ ಕೊನೆಯಲ್ಲಿ ನಾವು ಈ ಸ್ಟಾಕ್ಗಳನ್ನ ಈಗ ಬೈ ಮಾಡ್ಬೋದಾ, ಈಗ ಬೈ ಮಾಡಿದ್ರೆ ಯಾವೆಲ್ಲ ಚಾಲೆಂಜಸ್ ಗಳನ್ನ ಫೇಸ್ ಮಾಡಬೇಕಾಗ್ಬೋದು, ಅದರ ನಂತರ ಈಗ ಬೈ ಮಾಡೋದು ವರ್ತ್ ಇದೆಯಾ, ಇದನ್ನು ಕೂಡ ತಿಳ್ಕೊಳ್ಳೋಣ. ಸೊ ಜಸ್ಟ್ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನ ನೋಡ್ತಾ ಹೋಗೋಣ ಮೊದಲಿಗೆ. ನೆಕ್ಸ್ಟ್ ಇರ್ಕಾನ್ ಇಂಟರ್ನ್ಯಾಷನಲ್ ನೋಡಬಹುದು, ಇಲ್ಲಿ 12% ರ್ಯಾಲಿ ಇವತ್ತು ಕಂಡು ಬಂದಿದೆ. ಸೊ ಇಲ್ಲೂ ಕೂಡ ಇನ್ ಕೇಸ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 42% ಪಾಸಿಟಿವ್ ಇದೆ. ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು 25% ಡೌನ್ ಆಗಿತ್ತು, ಇವತ್ತಿನ ರಿಕವರಿ ನಂತರ 16% ಡೌನ್ ತೋರಿಸ್ತಾ ಇದೆ. ನೆಕ್ಸ್ಟ್ ರೈಲ್ಟೆಲ್ ಕಾರ್ಪೊರೇಷನ್ ಇವತ್ತು 10% ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಈ ಸ್ಟಾಕ್ ಅಂತೂ 10,800 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ 34ರಿಂದ 35% ಡೌನ್ ಆಗಿತ್ತು, ಇವತ್ತಿನ ರಿಕವರಿ ನಂತರ 27% ಕಾಣ್ತಾ ಇದೆ. ನೆಕ್ಸ್ಟ್ ಸ್ಟಾಕ್ಗೆ ನಾವು ಬರೆದಿದ್ರೆ ರೈಟ್ಸ್, ಇಲ್ಲಿ ನೋಡಬಹುದು ಇವತ್ತು 9% ರ್ಯಾಲಿ ಈ ಸ್ಟಾಕಲ್ಲೂ ಕೂಡ ಇವತ್ತು ಕಂಡು ಬಂದಿದೆ. 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಗೇನ್ 23% ಪಾಸಿಟಿವ್. ಹಾಗೆ ನಾವು ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ 26-27% ಡೌನ್ ಆಗಿತ್ತು, ಈಗ ರಿಕವರಿ ನಂತರ 20% ಕಾಣ್ತಾ ಇದೆ. ನೆಕ್ಸ್ಟ್ ತೀತಾಗರ್ ರೈಲ್ ಸಿಸ್ಟಮ್ 7% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ಅಗೇನ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 15% ಪಾಸಿಟಿವ್ ಇದೆ. ಇಲ್ಲೂ ಕೂಡ ಸೇಮ್ 25%, ಈಗ 20%. ಸೊ ಇಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ನೆಕ್ಸ್ಟ್ ಆಗಿ ನಾವು ಬರ್ತದೆ ಟೆಕ್ಸ್ಮಾಕೋ ರೈಲ್ ನೋಡ್ಬೋದು, ಇಲ್ಲಂತೂ ಇನ್ನೂ ಭರ್ಜರಿ ಪರ್ಫಾರ್ಮೆನ್ಸ್, 16.5% ರ್ಯಾಲಿ ಈ ಸ್ಟಾಕಲ್ಲೂ ಕೂಡ ಕಂಡು ಬಂದಿದೆ. ಬರೀ 6,500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಜುಪಿಟರ್ ವ್ಯಾಗನ್ಸ್, ಇಲ್ಲೂ ಕೂಡ ಲಾಸ್ಟ್ ಅಲ್ಲಿ 10% ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. 14,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ನೆಕ್ಸ್ಟ್ ಕಂಪನಿಗೆ ಬರೋದಾದ್ರೆ ಕಾನ್ಕಾರ್ ಅಥವಾ Container Corporation of India 1% positive ಇದೆ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇವತ್ತೇನು ಕಂಡು ಬಂದಿಲ್ಲ, ಸ್ಟಿಲ್ 1% ಪಾಸಿಟಿವ್ ಇದೆ. ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ IRCTC ಇವತ್ತು 2% ಪಾಸಿಟಿವ್ ಇದೆ, 71,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ನೆಕ್ಸ್ಟ್ BEML ಇಲ್ಲೂ ಕೂಡ ಅರೌಂಡ್ 2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೆಕ್ಸ್ಟ್ BHEL ಇಲ್ಲಿ ಅಂತ ಗ್ರೇಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇಲ್ಲ, ಬಟ್ 0.5% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ ಓರಿಯೆಂಟಲ್ ರೈಲ್ ಇನ್ಫ್ರಾ 5% ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದು ಕೂಡ ಅತಿ ಸಣ್ಣ ಕಂಪನಿ ನೋಡಬಹುದು, ಜಸ್ಟ್ 1300 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ರಿಸ್ಕಿ ಕಂಪನಿ. ನೆಕ್ಸ್ಟ್ ಆಗಿ ಬರೋದಾದ್ರೆ ರಾಮಕೃಷ್ಣ ಫೋರ್ಜಿಂಗ್, ಇಲ್ಲಂತೂ 0.5% ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದು ಕೂಡ ರೈಲ್ವೇಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಓವರ್ ಆಲ್ ಇವತ್ತು ಮೆಜಾರಿಟಿ ಶೇರುಗಳಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಸೊ ಈ ರೀತಿಯ ಪಾಸಿಟಿವ್ ಪರ್ಫಾರ್ಮೆನ್ಸ್ ನ ಹಿಂದೆ ಏನಾದರೂ ನ್ಯೂಸ್ ಕಾರಣನ? ಸೊ ಅದನ್ನ ನಾವು ನೋಡೋದಾದ್ರೆ ಅಂತ ಗ್ರೇಟ್ ನ್ಯೂಸ್ ಏನಿಲ್ಲ, ಬಟ್ ಕಂಪನಿಗಳ ಫಂಡಮೆಂಟಲ್ಸ್ ಗೆ ಸಂಬಂಧಪಟ್ಟಂತೆ ಕೆಲವು ನ್ಯೂಸ್ಗಳಿದೆ ನೋಡಬಹುದು. Railway stocks bounce back, IRFC, RailTel, RVNL, others surge up to 11%. ಇದು ಒಂದು ನ್ಯೂಸ್ ಅಷ್ಟೇ, ಇವತ್ತಿನ ನ್ಯೂಸ್. ಆದ್ರೆ ಇದರಲ್ಲಿ ಕೆಲವು ಎಕ್ಸ್ಪರ್ಟ್ಸ್ ತಮ್ಮ ಒಪಿನಿಯನ್ ಶೇರ್ ಮಾಡಿದ್ದಾರೆ ಈ ಆರ್ಟಿಕಲ್ ಅಲ್ಲಿ. ಸೊ ಅದು ನಮಗೆ ತುಂಬಾ ಇಂಪಾರ್ಟೆಂಟ್. ನೀವು ಇಲ್ಲಿ ನೋಡಬಹುದು, The outlook is positive for railway sector on account of upcoming projects, increased government spending and healthy order books, analyst say. So ಮೂರು ಇಂಪಾರ್ಟೆಂಟ್ ಅಥವಾ ಮೇಜರ್ ಪಾಯಿಂಟ್ಸ್ ಅನ್ನು ಹೈಲೈಟ್ ಮಾಡ್ತಿದ್ದಾರೆ. ಕಂಪನಿಗಳಿಗೆ ಸಿಗ್ತಿರುವಂತಹ ಪ್ರಾಜೆಕ್ಟ್ಸ್, ಹಾಗೆ ಮುಂದಿನ ದಿನಗಳಲ್ಲಿ ಅವುಗಳ ಕೆಲಸ ಶುರುವಾದ್ರೆ ಅಲ್ಲಿಂದ ರೆವಿನ್ಯೂ ಬರ್ಲಿಕ್ಕೆ ಶುರುವಾಗುತ್ತೆ. ಸೊ ಅದೊಂದು ಪಾಯಿಂಟ್ ಹೇಳ್ತಿದ್ದಾರೆ. Next, increased government spending. So ಸರ್ಕಾರ ಅಂತೂ ರೈಲ್ವೆ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಖರ್ಚು ಮಾಡ್ತಾ ಇದೆ ರೈಲ್ವೆ ಇನ್ಫ್ರಾ ಡೆವಲಪ್ ಮಾಡಲಿಕ್ಕೆ. ಹಾಗೆ ಹೆಲ್ದಿ ಆರ್ಡರ್ ಬುಕ್ಸ್. ಈ ಇನ್ಕ್ರೀಸ್ಡ್ ಸ್ಪೆಂಡಿಂಗ್ ಏನಿದೆ, ಅದು ಆರ್ಡರ್ ಬುಕ್ ನ ಸ್ಟ್ರಾಂಗ್ ಮಾಡ್ತಾ ಇದೆ. ಸೊ ನಾವು ಪ್ರತಿದಿನ ಕೂಡ ಒಂದಲ್ಲ ಒಂದು ಕಂಪನಿಗೆ ಆರ್ಡರ್ ಸಿಗ್ತಿರೋದನ್ನ ನೋಡಿದೀವಿ. RVNL ಗೆ ನಿನ್ನೆನೂ ಕೂಡ ಸಿಕ್ಕಿತ್ತು, ಇವತ್ತು ಕೂಡ ಸಿಕ್ಕಿದೆ. ಲಾಸ್ಟ್ ವೀಕ್ ಅಲ್ಲಿ 2000 ಕೋಟಿಗಿಂತ ಜಾಸ್ತಿ ಆರ್ಡರ್ ಸಿಕ್ಕಿತ್ತು. ಸೊ ಹೆಲ್ದಿ ಆರ್ಡರ್ ಬುಕ್ ಇದೆ ಅಂತಂದ್ರೆ, ಒನ್ಸ್ ಕಂಪನಿಗಳು ಆ ಆರ್ಡರ್ ಬುಕ್ ಅನ್ನ ಎಕ್ಸಿಕ್ಯೂಷನ್ ಶುರು ಮಾಡಿದ್ರೆ ಅಲ್ಲಿಂದ ರೆವಿನ್ಯೂ ಬರ್ಲಿಕ್ಕೆ ಶುರುವಾಗುತ್ತೆ. ಆಗ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಅದನ್ನೇ ಅನಲಿಸ್ಟ್ ಕೂಡ ಹೈಲೈಟ್ ಮಾಡ್ತಿದ್ದಾರೆ. ಹಾಗೆ ತುಂಬಾ ಜನ ಕೇಳ್ತಾ ಇರ್ತಾರೆ, ನಾವು ಈಗ ಈ ಸ್ಟಾಕ್ ಗಳನ್ನ ಬೈ ಮಾಡ್ಬೋದಾ ಅಂತ. ಸೊ ನಾನು ಯಾವಾಗ್ಲೂ ಅವ್ರಿಗೆ ಹೇಳ್ತಾ ಇರ್ತೀನಿ, ನೀವು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡಿದ್ರೆ, 5 ವರ್ಷ 10 ವರ್ಷ ಹೋಲ್ಡ್ ಮಾಡುವಂತ ಟಾರ್ಗೆಟ್ ಇಟ್ಕೊಂಡಿದ್ರೆ, ಖಂಡಿತ ನೀವು ಯಾವ ಲೆವೆಲ್ ಅಲ್ಲಿ ಬೈ ಮಾಡಿದ್ರು ಕೂಡ ಒಳ್ಳೆ ಸ್ಟಾಕ್ಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ. ಆದ್ರೆ ಕಂಡೀಷನ್ ಇಷ್ಟೇ, ಸ್ಟಾಕ್ಗಳಲ್ಲಿ ಏನಾದರೂ ಕರೆಕ್ಷನ್ ಬಂದ್ರೆ ಆಡ್ ಮಾಡುವಂತ ಧೈರ್ಯ ಕೂಡ ಇರಬೇಕು, ಜೊತೆಗೆ ಹೋಲ್ಡ್ ಮಾಡುವಂತ ಪೇಷನ್ಸ್ ಕೂಡ ಇರಬೇಕು. ಸೊ ಎರಡು ಇದೆ ಅಂತಂದ್ರೆ ನೀವು ಎಲ್ಲಿ ಬೈ ಮಾಡಿದ್ರು ಕೂಡ ನಿಮಗೆ ಒಳ್ಳೆ ರಿಟರ್ನ್ ಸಿಗುತ್ತೆ. ಬಟ್ ಲಾಂಗ್ ಟರ್ಮ್ ಅಲ್ಲಿ, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ. ಶಾರ್ಟ್ ಟರ್ಮ್ ಅಲ್ಲಿ ಯಾವ ರೀತಿ ಬೇಕಾದ್ರೂ ಪರ್ಫಾರ್ಮೆನ್ಸ್ ಇರ್ಬೋದು. ನಿನ್ನೆ ಡೌನ್ ಫಾಲ್, ಇವತ್ತು ರ್ಯಾಲಿ. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಗಳಿರುತ್ತೆ. ಕೆಲವೊಂದ್ಸಲ ತಿಂಗಳಗಟ್ಟಲೆ ಡೌನೇ ಆಗ್ತಾ ಇರ್ತವೆ. ಬಜೆಟ್ ಆದಾಗಿಂದ ನಾವು ನೋಡಿದೀವಿ. ಸೊ ಆ ರೀತಿ ಪರ್ಫಾರ್ಮೆನ್ಸ್ ಕೂಡ ಇರುತ್ತೆ. ಹಾಗಾಗಿ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ನೀವು ಡಿಸೈಡ್ ಮಾಡೋದಾದ್ರೆ ಖಂಡಿತ ಡಿಸಿಷನ್ ತಗೊಳ್ಳೋದು. ಹಾಗೆ ಇಲ್ಲಿ ಕೆಲವೊಂದು ಅನಲಿಸ್ಟ್ ಏನ್ ಹೇಳ್ತಿದ್ದಾರೆ, ಅದನ್ನು ನೋಡೋಣ. According to Khushi Mistry, research analyst at Bugle, the digital arm of Bonanza Portfolio, the outlook is positive as the railway sector is likely to witness several catalyst on account of upcoming project, increased government spending and healthy order books. So same points ನಾವು ಮೇಲ್ಗಡೆ ಏನ್ ಸಮ್ಮರಿಲಿ ನೋಡಿದ್ವಿ, ಅದೇ ಪಾಯಿಂಟ್ಸ್ ಅನ್ನ ಹೈಲೈಟ್ ಮಾಡ್ತಿದ್ದಾರೆ. ಅವರು ಲುಕಿಂಗ್ ಪಾಸಿಟಿವ್ ಅಂತಾನೆ ಹೇಳ್ತಿದ್ದಾರೆ. ಪಾಸಿಟಿವ್ ಔಟ್ಲುಕ್ ಅನ್ನೇ ಕೊಡ್ತಿದ್ದಾರೆ ಈ ಸ್ಟಾಕ್ ಗಳ ಬಗ್ಗೆ, ಎಸ್ಪೆಷಲಿ ರೈಲ್ವೆ ಸ್ಟಾಕ್ ಗಳ ಬಗ್ಗೆ. ಹಾಗೆ ನೋಡಬಹುದು, investors can use corrections to either accumulate or even make fresh entries. ಏನ್ ಕರೆಕ್ಷನ್ ಗಳನ್ನ ನಾವು ಇತ್ತೀಚಿನ ದಿನಗಳಲ್ಲಿ ನೋಡಿದೀವಿ, ಅದನ್ನ ಬಳಸ್ಕೊಳ್ಬಹುದು. ಅಂದ್ರೆ ಅಕ್ಯುಮುಲೇಟ್ ಮಾಡ್ಲಿಕ್ಕೂ ಬಳಸ್ಕೊಳ್ಬಹುದು ಅಥವಾ ಹೊಸದಾಗಿ ಫ್ರೆಶ್ ಎಂಟ್ರೀಸ್ಗೂ ಕೂಡ ಬಳಸ್ಕೊಳ್ಬಹುದು ಅಂತ ಹೇಳ್ತಿದ್ದಾರೆ. ಸೊ ಇದು ಅವರ ಒಪಿನಿಯನ್. ನಾನು ಕೂಡ ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ, ನಿಮ್ಮ ವಿಷನ್ ಲಾಂಗ್ ಟರ್ಮ್ ಇದ್ರೆ ಖಂಡಿತ ಬಳಸ್ಕೊಳ್ಬಹುದು ಡೌನ್ ಫಾಲ್ ಗಳನ್ನ. ಹಾಗೆ ಸೊ ಇಲ್ಲಿ ಇನ್ನೊಂದು ಅಥವಾ ಇನ್ನೊಬ್ಬರು ಒಪಿನಿಯನ್ ಕೂಡ ನೋಡಬಹುದು. As far as railways are concerned, the history is pretty much the same. If somebody picks up railway related companies, there is absolutely no way they can go wrong. ಅಂದ್ರೆ ಯಾರಾದ್ರೂ ರೈಲ್ವೆ ಸ್ಟಾಕ್ ಗಳನ್ನ ಬೈ ಮಾಡಿದ್ರೆ ಅದು ತಪ್ಪು ನಿರ್ಧಾರ ಆಗುವಂತ ಚಾನ್ಸಸ್ ಕಡಿಮೆ ಅಂತ ಹೇಳ್ತಿದ್ದಾರೆ. There is absolutely no way they can go wrong. ಅವರು ತಪ್ಪಾಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ. With the kind of work which is happening in Indian Railways currently. So ಯಾಕೆ ಅಂತಂದ್ರೆ ನಮ್ಮ ರೈಲ್ವೆ ಸೆಕ್ಟರ್ ಅಲ್ಲಿ ಆಗ್ತಿರುವಂತಹ ಬದಲಾವಣೆ, ಆಗ್ತಿರುವಂತಹ ಕೆಲಸಗಳನ್ನ ನೋಡಿದ್ಮೇಲೆ ಸೊ ಯಾರೇ ರೈಲ್ವೆ ಸ್ಟಾಕ್ ಗಳನ್ನ ಬೈ ಮಾಡಿದ್ರು ಅವರು ಅಥವಾ ಅವರ ನಿರ್ಧಾರ ತಪ್ಪಾಗುವಂತ ಚಾನ್ಸಸ್ ಇಲ್ವೇ ಇಲ್ಲ ಅನ್ನೋ ರೀತಿಯ ಒಪಿನಿಯನ್ ಹೇಳ್ತಿದ್ದಾರೆ. ಅದು ಸುದೀಪ್ ಬಂದೋಪಾಧ್ಯಾಯ್ ಆಫ್ ಇಂಡಿ ಟ್ರೇಡ್ ಕ್ಯಾಪಿಟಲ್. ಹಾಗೆ ನೋಡಬಹುದು. So whether it's wagon manufacturing companies or the financing companies in the railway side, I think after some correction there will be decent bets for the long term, he said. So again same words, long ಟರ್ಮ್ಗೆ ಖಂಡಿತ ಇವು ಡೀಸೆಂಟ್ ಬೆಟ್ಸ್ ಅಂತ ಹೇಳ್ತಿದ್ದಾರೆ. ಇದಿಷ್ಟು ಇವರು ಅಥವಾ ಅನಲಿಸ್ಟ್ ಹೇಳ್ತಿರುವಂತ ಮಾತುಗಳಾಯ್ತು. ಸೊ ನಾನಂತೂ ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ, ನಿಮ್ಗಂತೂ ಕೇಳಿ ಕೇಳಿನೇ ಕೆಲವರಿಗೆ ಬೇಜಾರಾಗಿರ್ಬೋದು. ಯಾಕೆಂತಂದ್ರೆ ಇವೆಲ್ಲ ರಿಪೀಟ್ ಆಗ್ತಿರೋಂಥವು. ಸೊ ನಾನು ಯಾವಾಗ್ಲೂ ಹೇಳೋದೊಂದೇ, ರೈಲ್ವೆ ಸ್ಟಾಕ್ಗಳಲ್ಲಿ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾಕಂದ್ರೆ ಅವುಗಳಿಗೆ ಸಿಗ್ತಿರುವಂತ ಆರ್ಡರ್ನ ನೋಡಿದ್ರೆ, ಸೊ ಒನ್ಸ್ ಅವರ ಎಕ್ಸಿಕ್ಯೂಷನ್ ಶುರುವಾಯ್ತು ಅಂದ್ರೆ ಖಂಡಿತ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಈ ಸೆಕ್ಟರ್ ಅಲ್ಲಿ. ಆದ್ರೆ ಇಲ್ಲಿ ಮೇಜರ್ ಆಗಿ ಎರಡು ಅಡ್ಡಿಗಳಿದೆ ಅಥವಾ ಅಡೆತಡೆಗಳು ಅಥವಾ ಹರ್ಡಲ್ಸ್ ಅಂತ ಹೇಳ್ಬೋದು. ಸೊ ಆ ಎರಡು ಅಡೆತಡೆಗಳನ್ನ ನಾವು ಸಕ್ಸಸ್ಫುಲ್ ಆಗಿ ಎದುರಿಸಿದ್ವಿ ಅಂದ್ರೆ ಖಂಡಿತ ರೈಲ್ವೆ ಸೆಕ್ಟರ್ನ ಸ್ಟಾಕ್ಗಳಲ್ಲಿ ಇನ್ನೂ ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು. ಆ ಅಡೆತಡೆಗಳೇನಪ್ಪಾ ಅಂತಂದ್ರೆ ಕರೆಂಟ್ ಟ್ರೆಂಡ್ಸ್. ಸೊ ನಿಮ್ಗೆಲ್ರಿಗೂ ಗೊತ್ತಿದೆ, ನಿನ್ನೆ ಸ್ಟಾಕ್ಗಳು ಕ್ರಾಶ್ ಆಗಿದ್ದೆ small cap, mid cap worries ಮೇಲೆ. ಸೆಬಿ ಕೆಲವೊಂದು ಕನ್ಸರ್ನ್ ಅನ್ನ ವ್ಯಕ್ತಪಡಿಸಿತ್ತು, ಬಬಲ್ ಅಂತ ಹೇಳಿದ್ರು. ಹೀಗೆ ಏನು ಕರೆಂಟ್ ಟ್ರೆಂಡ್ ಇದೆ, ಸೊ ಇದು ಒಂದು ಕನ್ಸರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಸೊ ಯಾವಾಗ ಬೇಕಾದ್ರೂ ಇದು ಇಂಪ್ಯಾಕ್ಟ್ ಅನ್ನ ಮಾಡ್ಬೋದು ಮತ್ತೆ ಅನ್ನುವಂತ ಭಯ. ಇದು ಮೊದಲನೇದು. ಎರಡನೇದು ಎಲೆಕ್ಷನ್ಸ್. ಸೊ ಒನ್ಸ್ ಎಲೆಕ್ಷನ್ಸ್ ಆಯ್ತು, ಸರ್ಕಾರ ಎಸ್ಪೆಷಲಿ ಸ್ಟೇಬಲ್ ಸರ್ಕಾರ ಬರಬೇಕು. ಯಾವ್ದಾದ್ರು ಬರಲಿ ಸ್ಟೇಬಲ್ ಸರ್ಕಾರ. ಇನ್ ಕೇಸ್ ಕರೆಂಟ್ ಗವರ್ನಮೆಂಟ್ ಬಂದ್ರಂತೂ ಈ ಸ್ಟಾಕ್ಗಳಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾಕಂದ್ರೆ ಅವರು ತುಂಬಾ ಕಾನ್ಸಂಟ್ರೇಟ್ ಮಾಡ್ತಿರೋದೇ ಇನ್ಫ್ರಾ ತುಂಬಾ ಚೆನ್ನಾಗಿ ಡೆವಲಪ್ ಮಾಡ್ಲಿಕ್ಕೆ. ಸೊ ಆ ಒಂದು ಕಾರಣದಿಂದ ಎಲ್ರಿಗೂ ಎಕ್ಸ್ಪೆಕ್ಟೇಷನ್ ಇರೋದೇ ಎಲೆಕ್ಷನ್ ಮೇಲೆ, ಎಲೆಕ್ಷನ್ ಅಲ್ಲಿ ಯಾವ ರೀತಿ ರಿಸಲ್ಟ್ಸ್ ಬರಬಹುದು ಅಂತ. ಸೊ ಈ ಎರಡು ಹರ್ಡಲ್ಸ್ ಅನ್ನ ಬಿಟ್ರೆ ಇಲ್ಲಿ ನಾವು ಕವರ್ ಮಾಡಿದಂತ ಹಲವಾರು ಸ್ಟಾಕ್ಗಳಲ್ಲಿ ಬಿಸ್ನೆಸ್ ವೈಸ್ ಯಾವುದೇ ರೀತಿಯ ತೊಂದರೆ ಸದ್ಯದ ಮಟ್ಟಿಗಂತೂ ಕಾಣ್ತಾ ಇಲ್ಲ. ಇನ್ ಕೇಸ್ ಮುಂದಿನ ದಿನಗಳಲ್ಲಿ ಏನಾದರೂ ಬದಲಾವಣೆ ಆದ್ರೆ ಗೊತ್ತಿಲ್ಲ, ಆದ್ರೆ as of now business wise ಖಂಡಿತ ಯಾವ ಕಂಪನಿಯಲ್ಲೂ ಕೂಡ ಸಮಸ್ಯೆಗಳು ಕಾಣ್ತಿಲ್ಲ. ಎಲ್ಲ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿದ್ದಾವೆ, ಒಳ್ಳೊಳ್ಳೆ ಆರ್ಡರ್ಗಳು ಕೂಡ ಈ ಕಂಪನಿಗಳಿಗೆ ಸಿಗ್ತಿದಾವೆ. ಸೊ ಈ ಎರಡು ಔಟ್ಕಮ್ ಬರಬೇಕು. ಹಾಗೆ ಇದಂತೂ ಬಂದೇ ಬರುತ್ತೆ, ಇನ್ನೇನು 2 ತಿಂಗಳು ವೆಯ್ಟ್ ಮಾಡಬೇಕು ಅಷ್ಟೇ. ಹಾಗೆ ಈ ಕರೆಂಟ್ ಟ್ರೆಂಡ್ ಏನಿದೆ ಇದು ತುಂಬಾ ದಿನ ಏನಿರೋದಿಲ್ಲ, ಮೇ ಬಿ ಒಂದು ವಾರ ಇರ್ಬೋದು ಅಥವಾ 10 ಡೇಸ್ ಇರ್ಬೋದು ಅಥವಾ 15 ಡೇಸ್ ಇರ್ಬೋದು. ಅದ್ರಲ್ಲಿ ಇದರ ಇಂಪ್ಯಾಕ್ಟ್ ಮುಗ್ದೋಗ್ಬಿಡುತ್ತೆ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಇದು ಕೂಡ ವ್ಯತ್ಯಾಸವನ್ನ ಮಾಡುತ್ತೆ. ಹಾಗಾಗಿ ಇದ್ರ ಕಡೆ ಕೂಡ ನಾವು ಗಮನ ಕೊಡಬೇಕಾಗುತ್ತೆ. ಸೊ ಇದನ್ನ ಎರಡು ನಾವು ಬೇರ್ ಮಾಡಿದೀವಿ ಅಂತಂದ್ರೆ ಖಂಡಿತ ಈ ಸ್ಟಾಕ್ಗಳಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಮುಂದಿನ ದಿನಗಳಲ್ಲೂ ಕೂಡ. ಇನ್ ಕೇಸ್ ನಿಮ್ಮ ವಿಷನ್ ಲಾಂಗ್ ಟರ್ಮ್ ಆಗಿದ್ರೆ ಖಂಡಿತ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬಹುದು. ಬಟ್ ಅಗೇನ್ ಬಿ ಪ್ರಿಪೇರ್ಡ್. ಏನಕ್ಕೆ ರೆಡಿ ಇರಬೇಕು ಅಂದ್ರೆ ಬೈ ಮಾಡಿದ್ಮೇಲೆ ಸ್ಟಾಕ್ಗಳು ಕರೆಕ್ಷನ್ ಆದ್ರೆ ಭಯ ಪಡದೆ ಹೋಲ್ಡ್ ಮಾಡ್ಲಿಕ್ಕೆ ರೆಡಿ ಇರಬೇಕು. ಇನ್ ಕೇಸ್ ನಿಮಗೆ ಅಕ್ಯುಮುಲೇಟ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ನಿಮ್ಗೆ ಆ ಶಕ್ತಿ ಇದೆ, ಅಂದ್ರೆ ನಿಮ್ಮ ಹತ್ರ ದುಡ್ಡಿದೆ ಅಂತಂದ್ರೆ ಅಕ್ಯುಮುಲೇಟ್ ಮಾಡ್ಲಿಕ್ಕೂ ಕೂಡ ರೆಡಿ ಇರಬೇಕು ಇನ್ ಕೇಸ್ ಕರೆಕ್ಷನ್ ಆದ್ರೆ. ಈ ಎರಡಕ್ಕೂ ರೆಡಿ ಇದ್ದೀರಿ ಅಂತಂದ್ರೆ ಗೋ ಅಹೆಡ್ ಅಂತಾನೆ ಹೇಳ್ಬೋದು ಅಂತವ್ರು ಒಳ್ಳೆ ಸ್ಟಾಕ್ಗಳಲ್ಲಿ. ಜೊತೆಗೆ long term concentration, short term ಅಲ್ಲಿ ಏನೇ ವ್ಯತ್ಯಾಸ ಆದ್ರೂ ಅದಕ್ಕೆ ತಲೆ ಕೆಡಿಸ್ಕೊಳ್ಳದೆ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡುವಂತ ನಿರ್ಧಾರ ನಿಮ್ಮ ಮೈಂಡ್ ಅಲ್ಲಿ ಫಿಕ್ಸ್ ಆಗಿರಬೇಕು. ಇದಿಷ್ಟು ರೆಡಿ ಇದೆ ಅಂದ್ರೆ ಖಂಡಿತ ನೀವು ಈ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ಯಾವ ಸ್ಟಾಕ್ ಬೆಸ್ಟ್ ಅನ್ಸುತ್ತೋ ಅಂತ ಕೆಲವು ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಬಟ್ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಸ್ಟಡಿ ಮಾಡಿ. ನಾನು ಇಲ್ಲಿರುವಂತಹ ಪಾಸಿಟಿವ್ಸ್ ನೆಗೆಟಿವ್ಸ್ ಎರಡನ್ನೂ ಕೂಡ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಫೈನಲ್ ನಿರ್ಧಾರ ನಿಮ್ಮದೇ ಆಗಿರಬೇಕು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.